ವೀರ ವನಿತೆಯರು ಹುಟ್ಟಿದ ನಾಡು ನಮ್ಮ ಕನ್ನಡ ನಾಡು. ನಮ್ಮ ಜಿಲ್ಲೆ ಸಾಧು ಸಂತರು ಶಿವಶರಣರು ಜನಿಸಿದ ಭಕ್ತಿಯ ತವರು ವಿಜಯಪುರ ಜಿಲ್ಲೆ. ಜಿಲ್ಲೆಯ ಇಂಡಿ ಪಟ್ಟಣದ ಹೆಮ್ಮೆಯ ಮಹಿಳೆಯರು ಮಹಿಳೆ ಅಬಲೆಯಲ್ಲ ಸಬಲೆ ಎಂಬ ನಾಣ್ಣುಡಿಯಂತೆ ಮಹಿಳೆಯರು ಪುರುಷರಿಗೆ ಸರಿಸಮಾನರು ಎಂದು ತೋರಿಸಿಕೊಟ್ಟ ಇಂಡಿ ಪಟ್ಟಣದ ಬೀರಪ್ಪ ನಗರದ ಮಹಿಳೆಯರು ಗಣೇಶನನ್ನ ಕೂಡಿಸಿ ಪ್ರತಿದಿನ ಪೂಜೆ ಪುನಸ್ಕಾರ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವುದರೊಂದಿಗೆ ಪ್ರತಿದಿನ ಅನ್ನಪ್ರಸಾದ ವ್ಯವಸ್ಥೆ ಮಾಡಿ ಗಣೇಶನನ್ನು ನೋಡಲು ಬಂದ ಭಕ್ತಾದಿಗಳಿಗೆ ಉಣಬಡಿಸಿದರು. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹುಟ್ಟಿ ನಮ್ಮ ಜಿಲ್ಲೆಯ ಇಂಡಿ ಪಟ್ಟಣಕ್ಕೆ ಬಂದಿರುವ ನಮ್ಮ ಹೆಮ್ಮೆಯ ಮಹಿಳಾ ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಅನುಪಮಾ ವಸ್ತ್ರದ ಅವರನ್ನ ಆತ್ಮೀಯವಾಗಿ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಸನ್ಮಾನಿಸಿ ಅರಿಶಿನ ಕುಂಕುಮವಿಟ್ಟು ಗೌರವಿಸಲಾಯಿತು. ಇಂಡಿ ಉಪವಿಭಾಗಾಧಿಕಾರಿಗಳಾದ ಅನುಪಮಾ ವಸ್ತ್ರದ ಮಹಿಳೆಯರನ್ನ ಉದ್ದೇಶಿಸಿ ಮಾತನಾಡಿ, ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲಿ ಹಿಂದೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಮಹಿಳೆಯರು ಪುರುಷರ ಸರಿಸಮಾನರು ಎಂಬುದಕ್ಕೆ ಸಾಕ್ಷಿ. ನಮ್ಮ ಇಂಡಿ ಪಟ್ಟಣದ ಬೀರಪ್ಪ ನಗರದ ಮಹಿಳೆಯರು ನಮ್ಮ ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಮಹಿಳೆಯರು ಗಣೇಶನನ್ನ ಕೂಡಿಸಿರುವುದು ಇದು ನನಗೆ ಹೆಮ್ಮೆ ಎನಿಸುತ್ತದೆ ಎಂದು ಹೇಳಿದರು. ಈ ಗಜಾನನ ಸಂಘದ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ರಾಜಶ್ರೀ ಜೈನ್, ಉಪಾಧ್ಯಕ್ಷೆ ಶ್ರೀಮತಿ ಶೈಲಾ ಕಂಬಾರ್, ಸದಸ್ಯರು ಶ್ರೀಮತಿ ಆರತಿ ಜೇವೂರ್, ಶ್ರೀಮತಿ ಕಮಲಾ ಕಟ್ಟಿಮನಿ, ಶ್ರೀಮತಿ ಆರತಿ ಚೌಹಾಣ್, ಶ್ರೀಮತಿ ಪಾರ್ವತಿ ಕೋಳಿ, ಶ್ರೀಮತಿ ಗೀತಾ ಹಿರೇಮಾಳ್, ಶ್ರೀಮತಿ ದಾಕ್ಷಾಯಿಣಿ ಮಸಳಿ, ಶ್ರೀಮತಿ ಜ್ಯೋತಿ ಸೆಂಡಗಿ, ಶ್ರೀಮತಿ ಸುರೇಖಾ ಪೋದ್ದಾರ್ ಹಾಗೂ ಇಂಡಿ ಪಟ್ಟಣದ ಬೀರಪ್ಪ ನಗರದ ಎಲ್ಲ ಸಮಾಜದ ಮಹಿಳೆಯರು ಸೇರಿ ಪ್ರಪ್ರಥಮ ಬಾರಿಗೆ ಜಿಲ್ಲೆಯಲ್ಲಿಯೇ ಗಣೇಶನನ್ನ ಕೂಡಿಸಿ ಮಹಿಳೆ ಅಬಲೆಯಲ್ಲ ಸಬಲೆ ಎಂದು ನಿರೂಪಿಸಿದ್ದಾರೆ. ಶ್ರೀಮತಿ ಶಾಂತಲಾ ಮಹೇಂದ್ರಕರ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದರು. ಬಸವರಾಜ್ ಪಡಶೆಟ್ಟಿ, ಎಂಟಿವಿ.
ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಶ್ರೀಮತಿ ಅನುರಾಧ ವಸಂತ್ ಮೇಡಮ್ ಅವರಿಗೆ ಈಗ ಸಿದ್ಧಾರ್ಥ ಜೈನ್ ಇವರಿಂದ ಒಂದು ಗಣಪತಿ ಮೇಲಿಂದ ಹಾಡ.
गणपती बाप्पा मोरया. सुख करता दुःख विघ्नाची, पूर्वी प्रेम कृपादयाची, सर्वांगी सुंदर उटी शेंदुराची, कंठी सळकी माळ मुक्ता फलांची. जय देव जय देव जय देव जय देव जय मंगलमूर्ती श्री मंगलमूर्ती, दर्शन मात्रे मान कामना पूर्ती. जय देव जय देव. रत्न खचित गौरी कुम चंदनाची उटी कुमकुम केशरा, जडित मुकुट शोभा तो बारा, रुणझुणती नूपुर चरणी घागरिया. जय देव जय देव जय देव जय देव जय मंगलमूर्ती श्री मंगलमूर्ती, दर्शन मात्रे मान काम पूर्ती. जय देव जय देव. लंबोदर पीतांबर फणीवर वंदना, सरळ सोंड वक्र तुंड त्रिनयना, दास रामाचा वटपाय सडना, संकटी पावावे निर्वाणी रक्षा वर वंदना. जय देव जय देव. बाप्पा.
ಸಿದ್ಧಾರ್ಥ ಜೈನ್ ಅವರಿಗೆ ಧನ್ಯವಾದಗಳು. ಈಗ ವಸ್ತ್ರದ ಮೇಡಮ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಾಗುತ್ತದೆ. ಬನ್ನಿ. ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡುವವರು ಅಧ್ಯಕ್ಷರಾದ ಶ್ರೀಮತಿ ರಾಜಶ್ರೀ ಜೈನ್ ಮತ್ತು ಉಪಾಧ್ಯಕ್ಷರಾದ ಶೈಲಾ ಕಂಬಾರ್ ಇವರಿಂದ.
ವಿಡಿಯೋನೇ ಮಾಡ್ಲಕತ್ತೀನಿ. ಬೇಡ, ಫೋಟೋ ಹೊಡಿ. ಫೋಟೋ ಇವಾಗ ವಿಡಿಯೋ ಬಂದ್ ಮಾಡ್ಬೇಕಾಗ್ತದೆ.
ಕ್ಯಾನ್ಸಲ್ ಮಾಡಿ ಫೋಟೋ ಹೊಡಿ ಫಸ್ಟ್.
ಸಂಜೆಯ ನಮಸ್ಕಾರಗಳು. ಜಿಲ್ಲೆಯ ಒಂದು ಮಹಿಳಾ ಸಂಘದ ಅಧ್ಯಕ್ಷರು ಶ್ರೀಮತಿ ರಾಜಶ್ರೀ ಜೈನ್ ಅವರೇ, ಉಪಾಧ್ಯಕ್ಷರು ಶೈಲಾರವರೇ ಹಾಗೂ ಇನ್ನುಳಿದ ಎಲ್ಲ ಸದಸ್ಯ ವರ್ಗದವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಸಹೋದರಿಯರೇ, ತಾಯಂದಿರೇ, ಇವತ್ತು ತುಂಬಾ ಒಂದು ಖುಷಿ ಆಗ್ತಾ ಇದೆ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ಯಾಕಂದ್ರೆ ಸಾಕಷ್ಟು ಕಾರ್ಯಕ್ರಮದಲ್ಲಿ, ಅದರಲ್ಲಿನೂ ಕೂಡ ಈ ಗಣಪತಿಯ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಆದ್ರೆ ಮಹಿಳೆಯರಿಂದಲೇ ಆಯೋಜಿತವಾಗಿರುವಂತಹ ಒಂದು ಕಾರ್ಯಕ್ರಮ ಇದು ಮೊದಲನೇ ಸರಿ ನಾನು ಈ ಈ ರೀತಿ ನಾನು ಭಾಗವಹಿಸ್ತಾ ಇರೋದು. ಸೊ ಅವರು ನನಗೆ ನನ್ನ ಕಚೇರಿಗೆ ಬಂದು ಕರೀಲಿಕ್ಕೆ ಬಂದಾಗ ಒಂದಿನ ನಾನು ಮೀಟಿಂಗ್ ಹೋಗಿದ್ದೆ, ಸಿಕ್ಕಿರ್ಲಿಲ್ಲ. ಸೆಕೆಂಡ್ ಟೈಮ್ ಬಂದ್ರು. ನನಗೆ ಅವ್ರ ಉತ್ಸಾಹ ನೋಡಿ ತುಂಬಾ ನಾನು ನನಗೆ ಅವರಿಗೆ ನಿರಾಕರಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆಕ್ಚುಲಿ ಉಳಿದ ವರ್ಕಿಂಗ್ ಡೇಸ್ ಅಲ್ಲಿ ನಾವು ಒಂದ್ ಮೀಟಿಂಗ್. ಸೊ ಮೊದಲನೇದಾಗಿ ಎಲ್ರಿಗೂ ಗಣೇಶ ಚತುರ್ಥಿಯ ಒಂದು ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಗೊತ್ತಿರೋ ಹಾಗೆ ಗಣೇಶ ವಿನಾಯಕ ಅಂದ್ರೆ ವಿಘ್ನ ನಿವಾರಕ ಅಂತ ಹೇಳ್ತೀವಿ ನಾವು. ಯಾವುದೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಫಸ್ಟ್ ನಾವು ಪೂಜೆ ಮಾಡೋದು ಗಣೇಶನ ಪೂಜೆ.
ಯಾವ ಕಾರ್ಯಕ್ರಮನೂ ಗಣೇಶನ ಸ್ತುತಿ ಇಲ್ಲದೆ, ಗಣೇಶನ ಆರಾಧನೆ ಇಲ್ಲದೆ ಸಂಪೂರ್ಣವಾಗೋದೇ ಇಲ್ಲ. ಇವನ್ ನಾವು ಮನೆಗಳಲ್ಲಿ ಅಥವಾ ಹೊರಗಡೆ ಏನೇ ಒಂದು ಹೊಸ ಕಾರ್ಯಕ್ರಮ ಮಾಡ್ಬೇಕಾದ್ರೂ, ಹೊಸದು ಏನಾದ್ರೂ ಚಟುವಟಿಕೆ ಪ್ರಾರಂಭ ಮಾಡ್ಬೇಕಾದ್ರೂ ನಾವು ಗಣೇಶನ ಒಂದು ಸ್ತುತಿಯನ್ನ ಹಾಡ್ತೇವೆ, ಗಣೇಶನ ಪೂಜೆಗಳನ್ನ ಮಾಡ್ತೇವೆ. ಇಲ್ಲಿ ಮಹಿಳೆಯರಿಂದಲೇ ಪ್ರತಿಷ್ಠಾಪಿತವಾಗಿರುವ ಗಣೇಶನ ಒಂದು ಈ ಕಾರ್ಯಕ್ರಮಕ್ಕೆ ನನಗ ಆಗಮಿಸಿ ಆಹ್ವಾನಿಸಿದರು. ಈಗ ಬಂದು ನಾನು ನಿಮ್ ಜೊತೆ ಇಲ್ಲಿ ಭಾಗವಹಿಸಿದ್ದೇನೆ, ತುಂಬಾ ಖುಷಿ ಆಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಒಂದೆರಡು ಮಾತುಗಳನ್ನ ನಾನು ಇಲ್ಲಿ ಎಲ್ಲರೂ ಮಹಿಳೆಯರಿದ್ದೀರಿ, ಅದಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಿನ ಕಾಲದಲ್ಲಿ ತಮಗೆಲ್ಲ ಗೊತ್ತೇ ಇದೆ, ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲೂ ಹಿಂದುಳಿದಿಲ್ಲ. ಯಾವುದೇ ರಾಜಕೀಯ ಕ್ಷೇತ್ರ ಹಿಡ್ಕೊಳ್ಳಿ, ವೈದ್ಯಕೀಯ ಕ್ಷೇತ್ರ ತಗೊಳ್ಳಿ, ಸಾಮಾಜಿಕ ಕ್ಷೇತ್ರ ತಗೊಳ್ಳಿ, ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದುವರೆದಿದ್ದಾರೆ. ಅಷ್ಟೇ ಅಲ್ಲ, ಆ, ತುಂಬಾ ಸಾಧನೆ ಕೂಡ ಮಾಡಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲಿ ಕೂಡ. ಯಾವ ಯಾವ ವಿಚಾರದಲ್ಲೂ ಕೂಡ ಮಹಿಳೆ ಪುರುಷರಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗ ಎಲ್ರಿಗೂ ಸಮಾನವಾದ ಸಾಮರ್ಥ್ಯ ಇರ್ತದೆ, ಬಟ್ ನಮ್ಮಲ್ಲಿ ಅದು ಗುರುತಿಸುವಂತ ಒಂದು ನಾವು ಅದನ್ನ ಕಾರ್ಯ ಮಾಡೋದಿಲ್ಲ. ನಾನು ಕೂಡ ಬಿಜಾಪುರ ಬಿಜಾಪುರ ಊರೊಳಗೆ ಇದ್ದು ನಾನು ಕನ್ನಡ ಮಾಧ್ಯಮದಲ್ಲೇ ನನ್ನ ಶಾಲೆಯನ್ನು ಹತ್ತನೇ ತರಗತಿವರೆಗೂ ಕಲಿತಿದ್ದೀನಿ. ಮುಂದೆ ನಾನು ಪಿ ಯು ಸಿ ಡಾಕ್ಟರ್ ಆಗ್ಬೇಕಂತ ಬಹಳ ಆಸೆ ಇತ್ತು ನನಗೆ. ಅದಕ್ಕೆ ನಾನು exam C E T entrance exam ಎಲ್ಲ ಕೊಟ್ಟೆ, ಬಟ್ ನನಗೆ ಸೀಟ್ ಸಿಗ್ಲಿಲ್ಲ, ಫ್ರೀ ಸೀಟ್ ಸಿಗ್ಲಿಲ್ಲ. ಸೊ ಆಮೇಲೆ ನಾನು ಇಂಜಿನಿಯರಿಂಗ್ ಮಾಡ್ಬೇಕಾಗಿ ಬಂತು. ಇಂಜಿನಿಯರಿಂಗ್ ಮಾಡ್ಬೇಕಂದ್ರೂ ನನಗೆ ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಮಾಡ್ಬೇಕಂತ ಬಹಳ ಇಷ್ಟ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅವು ಎರಡು ಸೀಟ್ ಸಿಗ್ಲಿಲ್ಲ ನನಗೆ. ಸೊ ಅವಾಗ ನಾನು ಏನ್ ಮಾಡ್ಬೇಕು ಅಂದಾಗ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ಸ್ ಅಂತ ಅವಾಗ ಬಹಳ ಸ್ಕೋಪ್ ಇತ್ತು. ಸೊ ಅವಾಗೆಲ್ಲ ತುಂಬಾ ಇಂಡಸ್ಟ್ರೀಸ್ ಎಲ್ಲ ಬರ್ತಾ ಇತ್ತು. ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ಸ್ ಕೋರ್ಸ್ ಮಾಡಿದ್ರೆ ತುಂಬಾ.